ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ I think lock ಮಾಡಿದೆ ಸರ್ಕಾರ, ಕಾರಣಾಂತರಗಳ ಸೀಸ್ ಆಗಿದೆ, ಲೀಗಲಿ ಸ್ಪೀಕಿಂಗ್ ಸೀಸ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಒಂದು ಈ ಬಿಗ್ ಬಾಸ್ ನಮಗೆ ಜೀವನದಲ್ಲಿ ತುಂಬ ದೊಡ್ಡ ಎತ್ತರಕ್ಕೆ ನನಗೆ ಪರ್ಸ್ನಲಾಗಿ ಒಂದು ಸ್ಪೇಸ್ ಕೊಟ್ಟಂಥ platform. I have great gratitude. ಈ ಒಂದು ಪ್ಲ್ಯಾಟ್ಫಾರ್ಮ್ಗೆ ಒಂದು ದೊಡ್ಡ ಗ್ರ್ಯಾಟಿಟ್ಯೂಡ್ ಇದೆ, ಒಂದು ದೊಡ್ಡ ಗೌರವ ಇದೆ ನನ್ನ ಮನಸ್ಸಲ್ಲಿ, ನನ್ನ ಹೃದಯದಲ್ಲಿ. ಬಿಗ್ ಬಾಸ್ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮು, ನಂಗೆ ಅದ್ರ ಬಗ್ಗೆ ಯಾವುದೇ ಎರಡನೇ I think stand ಇಲ್ಲ. ಬಟ್ ಇನೋವೇಟಿವ್ ಸ್ಟುಡಿಯೋದವರು ಅಥವಾ ಇನೋವೇಟಿವ್ ಸ್ಟುಡಿಯೋ ಅಥವಾ ನಾವು ನಮ್ಮ ನಡೆದಿದ್ದು ದೊಡ್ಡ ಆಲದ ಮರ ಹತ್ರ ಆ ಸ್ಟುಡಿಯೋ ಇದ್ದಿದ್ದು. ಬಟ್ ಇಲ್ಲಿ ಈ ಬಿಗ್ ಬಾಸ್ ಎಲ್ಲ ಇನೋವೇಟಿವ್ ಸಿಟಿನಲ್ಲಿ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಅಲ್ಲಿ ಪರ್ಮಿಷನ್ಸ್ ಇಲ್ಲದಿದ್ದ ಕಾರಣಕ್ಕೆ I think local ತಹಸೀಲ್ದಾರವರು ಮತ್ತು ಸಂಬಂಧಪಟ್ಟಂಥ I think ಸರ್ಕಾರದವರು ಆ ಪರಿಶೀಲನೆ ಮಾಡಿ ಅಥವಾ ಆ ಡಿಪಾರ್ಟ್ಮೆಂಟ್ ಅವರು ಪರಿಶೀಲನೆ ಮಾಡಿ ಅದಕ್ಕೆ ಸೀಸ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. So whatever it is there, ಕಾನೂನನ್ನು ಎಲ್ಲರೂ at the end of the day ನಾವೆಲ್ಲರೂ ಕೂಡ ಕಾನೂನನ್ನು ಫಾಲೋ ಮಾಡಲೇಬೇಕಾಗತ್ತೆ. ನಾವು ಯಾರು ಕೂಡ ಕಾನೂನಿಗೆ ದೊಡ್ಡವರೇನಲ್ಲ. Yes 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 yes. So ಹಾಗಾಗಿ ನಾನು I mean ಕಾರ್ಯಕ್ರಮ ಬಂದಾಗಿದ್ದಕ್ಕೆ ನಮಗೆಲ್ಲರಿಗೂ ಬೇಜಾರಾಗಿದೆ. ಯಾಕಂದರೆ it's an entertainment programme ಅಂತೂ ನಮಗೆ ನನ್ಗನ್ಸಿದ ಪ್ರಕಾರ it's an entertainment programme. But ಆದರೂ ಕೂಡ ಅಲ್ಲಿ ಇನೋವೇಟಿವ್ ಸಿಟಿ ಅವ್ರು ಮಾಡೋದಂಥ ತಪ್ಪಿಗೆ ಆ ಕಂಟೆಸ್ಟೆಂಟ್ಗಳನ್ನ ಕರ್ಕೊಂಡು ಹೋಗಿ ಪಾಪ ಒಂದು I think ಒಂದು ಸಮಾಜಕ್ಕೆ ಮತ್ತು ಕರ್ನಾಟಕದಲ್ಲಿ ನೋಡ್ತಾ ಇರೋರಿಗೆ ಅಥವಾ ಅಕ್ರಾಸ್ the globe ಈ ಕಾರ್ಯಕ್ರಮ ನೋಡೋರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಆ ಎಕ್ಸ್ಪೆಕ್ಟೇಷನ್ಗೆಲ್ಲೋ ಒಂದು ಕಡೆ ಬೇಜಾರಾಯ್ತಾ, ವ್ಯೂವರ್ಸ್ಗೆಲ್ಲ ಬೇಜಾರಾಯ್ತಾ ಅಂತ ಒಂದಾಯಿತು ಅಂತಂದರೆ ಕಾನೂನನ್ನು ಯಾಕೆ ಪರಿಪಾಲನೆ ಮಾಡಲಿಲ್ಲ ಅನ್ನೋದೇ ಒಂದು I think it's very sad ಏನೋ ದಟ್ ಏನೋ ಬಿಗ್ ಬಾಸ್ ಕಾರ್ಯಕ್ರಮ ಹೇಳ್ತೀನಲ್ಲ, ನಮ್ಮ ಸೀಸನ್ 11 ವಾಸ್ ಎ ಜಾಕ್ಪಾಟ್ ನನ್ನ ಪ್ರಕಾರ. ನಾನು ಹೇಳ್ತಾ ಇಲ್ಲ ಇದನ್ನು, ಜನ ಹೇಳ್ತಾ ಇದ್ದಾರೆ. ಈ 11 ಸೀಸನ್ನಲ್ಲಿ ನಾನು ಹೋದಂಥ ಸೀಸನ್ 11 ಏನಿದೆ it's a jackpot ಅನ್ನೋದು ನಮಗೆಲ್ಲ ಹೆಮ್ಮೆ, ನನಗೊಂಥರ ಖುಷಿ ಕೊಡುತ್ತೆ. ಯಾಕಂದ್ರೆ ನಾನು ಹೇಳ್ತಾ ಇಲ್ಲ ಇದನ್ನು, season 11 was a great season ಅಂತ ನನಗೆ. ಈ ನೋಡಿ ಈಗ ಎಲ್ಲ ಪರ್ಮಿಷನ್ನ ಮಾಡ್ಕೊಂಡು ಮಾಡಿದ್ರೆ ಈ ಡಿ ಕೆ ಶಿವಕುಮಾರ್ ಅವರು ಏನೂ ಮಾಡ್ಲಿಕ್ಕಾಗಲ್ಲ. ಅದನ್ನೇ ಹೇಳ್ತಾರಲ್ಲ, ಗಲೀಜು ಮಾಡಿದವ್ರು ಯಾರು ಅಂದರೆ ಮಾಸಲ್ ಬಟ್ಟೆ ಅಂತಾರೆ. ಅದು ಏನೋ ಡಿ ಕೆ ಶಿವಕುಮಾರ್ ಅವರು ಏನೋ ಒಂದು ಹೇಳಿದ ಡೈಲಾಗ್ಗೆ ನಾವು ಅವರನ್ನ ಅಲ್ಲ, ಅಷ್ಟು ಚೀಪ್ ವ್ಯಕ್ತಿ ಅಂತ ನನಗಂತೂ ಅನ್ಸಲ್ಲ. ಡಿ ಕೆ ಶಿವಕುಮಾರ್ ಅವರು is a very liberative man. ಸ್ವಲ್ಪ ಸ್ವಲ್ಪ ಕೋಪ ಇದೆ, ತಾವು ಬೆಳೆದು ಬಂದ ದಾರಿನಲ್ಲಿ ತಾವು ಕೂತಿರೋ I think platform ಅಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಅದೊಂದು ಈಗೋ ಇರ್ಬೋದು, but I don't think so. ಕಾರ್ಯಕ್ರಮವನ್ನ ಅಲ್ಲ ರೀ, ಈಗ ಪರ್ಮಿಷನ್ ಇದ್ರೆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಸ್ಟಾಪ್ ಮಾಡಿಸ್ತಾರೆ? Being a deputy CM, it is ಅದು ಅವರ ಜವಾಬ್ದಾರಿ ಕೂಡ, ಪರ್ಮಿಷನ್ಸ್ ಇಟ್ಕೊಂಡು ಮಾಡ್ಬೇಕನ್ನೋದು. ಪರ್ಮಿಷನ್ ಇಟ್ಕೊಂಡು ಮಾಡಿಲ್ಲ ಅಂದಾಗ ಡಿ ಕೆ ಶಿವಕುಮಾರ್ ಅವರು ಏನು ಮಾಡೋಕ್ಕಲ್ಲ, CM ಅವರು ಏನು ಮಾಡ್ಲಿಕ್ಕಾಗಲ್ಲ. ಅದನ್ನೇ ಹೇಳ್ತಾರಲ್ಲ, ಅವ್ರೇನೋ ಹೇಳಿದ ಡೈಲಾಗ್ಗೆ ಅದನ್ನ ತೇಪೆ ಹಾಕೋದು ನನ್ ತಿಳಿದ ಮಟ್ಟಿಗೆ ಸರಿ ಅನ್ಸಲ್ಲ. ಡಿ ಕೆ ಶಿವಕುಮಾರ್ ಅವರು, ನನಗೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನೇ ಇರ್ಬೋದು, but is a very liberative man. ಆ ಪ್ರಾಸ್ಪೆಕ್ಟಿವ್ ನೋಡೋಂಥ ವ್ಯಕ್ತಿ, ಒಂದು ಆಸೆ ಅಂತ ಇಟ್ಕೊಂಡಿರೋಂಥ ವ್ಯಕ್ತಿ, ಒಂದು ಕ್ರಿಯೇಟಿವ್ನಲ್ಲಿ ತಮ್ಮನ್ನ ತೊಡಸ್ಕೊಂಡಿರೋಂಥ ವ್ಯಕ್ತಿ, ಆಮೇಲೆ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವಂಥ ವ್ಯಕ್ತಿ, ಆ ರೀತಿ ಯಾವುದೋ ಕಾರ್ಯಕ್ರಮಗಳಿಗೆ ಕಲ್ಲು ಹಾಕುವಂಥ ವ್ಯಕ್ತಿ ಡಿ ಕೆ ಶಿವ. ಆಮೇಲೆ ಕಲ್ಲು ಹಾಕಿದ್ರು ಸಹ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಪರ್ಮಿಷನ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡು ಬಿಗ್ ಬಾಸ್ ಅವರು ಪಾಪ ಕಾರ್ಯಕ್ರಮ ಮಾಡೋರಷ್ಟೇ, ಪರ್ಮಿಷನ್ ಕೊಡಿಸ್ಬೇಕಾದ್ರೆ ಇನೋವೇಟಿವ್ ಸಿಟಿ ಅವರು ಪರ್ಮಿಷನ್ಗಳನ್ನ ತಗೊಂಡು ಮಾಡಿಸ್ಬೇಕಾಗಿತ್ತು. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಏನೋ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅದನ್ನೇ ಹೇಳ್ತಾರಲ್ಲ, ಇನೋವೇಟಿವ್ ಸಿಟಿ ಅವರು ಮಾಡಿದಂಥ ತಪ್ಪಿಗೆ ಬಿಗ್ ಬಾಸ್ ಕಾರ್ಯಕ್ರಮ ನಿಂತು ಹೋಗಿದ್ದು ತುಂಬಾ ಮನಸ್ಸಿಗೆ ಬೇಜಾರಾಗಿದೆ. ಅಂಡ್ ಸುದೀಪ್ ಅವರ hair style really viewer mean I think ನಮ್ಮ ಸೀಸನ್ 11 ಅಷ್ಟು ಚೆನ್ನಾಗಿಲ್ದಿರಬಹುದು, but yes, Bigg Boss as a Bigg Boss ಕಾರ್ಯಕ್ರಮ ಚೆನ್ನಾಗಿತ್ತು. ಬಟ್ ಅದಕ್ಕೆ ಬೀಗ ಹಾಕಿದಂತೂ ನಮಗೆ ತುಂಬಾನೇ ಬೇಜಾರಾಗಿದೆ, ಆಗ್ಬಾರ್ದಾಗಿತ್ತು. ಯಾಕಂದ್ರೆ ನಮಗೆಲ್ಲ ಒಂದು ದೊಡ್ಡ ರೀಚನ್ನು ಕೊಟ್ಟಂತ ಕಾರ್ಯಕ್ರಮ, ನಮಗೆಲ್ಲ ಒಂದು ಹೊಸ ಜೀವನವನ್ನ ಮತ್ತೆ ಹೊಸ ಸ್ಟಾರ್ಡಮ್ ಕೊಟ್ಟಂತ ಕಾರ್ಯಕ್ರಮ ನನಗದು. ನನಗೆ ಎಸ್ಪೆಷಲಿ ನನಗೆ ಗೋಲ್ಡ್ ಸುರೇಶ್ ನಾವಿಬ್ಬರು ಮಾತಾಡ, ಬೆಳಗ್ಗೆ ಕೂಡ ನಾನು ಗೋಲ್ಡ್ ಸುರೇಶ್ ಹತ್ರ ಮಾತಾಡಿದೆ. ಗೋಲ್ಡ್ ಸುರೇಶ್ ಹಿಂಗ್ ಆಗ್ಬಿಡ್ತಲ್ಲ ಕಣೋ, ಹಿಂಗ್ ಆಗ್ಬಿಡ್ತಲ್ಲ ಅಂತ ನಾನು ಬೆಳಗ್ಗೆ I spoke to Gold Suresh. ನಾನು ಸುರೇಶನ್ಗೆ ಫೋನ್ ಮಾಡಿದೆ, ಸುರೇಶನೇ ಹೇಳಿದ್ದು ಬೀಗ ಹಾಕ್ಬಿಟ್ಟಿದ್ದಾರೆ ಜುಗು ಅಂತ ಸುರೇಶ್ ಹೇಳ್ದ. ನಮಗೂ ಬೇಜಾರಾಯ್ತು. ನಾನು ಸುರೇಶ್ ಹೇಳಿದೆ, ಸುರೇಶ್ ನಾವೇನ ಮಾಡ್ಬೋದಾ, ಎನಿ ಅಸಿಸ್ಟೆನ್ಸ್ is required ಕೇಳಿ ನೋಡಿ ಅಂತಂದೆ. ಇವರು ಸುರೇಶ್ ಹೇಳಿದ್ರು, ನಾನು ಬಿಗ್ ಬಾಸಿನ ಟೀಮ್ ನನಗೆ ಎಸ್ಪೆಷಲಿ ಹೇಮಂತ್ ಎಲ್ಲ, ಹೇಮಂತು ಪ್ರಕಾಶ್ ಎಲ್ಲ ನನಗೆ, ಡೈರೆಕ್ಟರ್ ಪ್ರಕಾಶ್ ಎಲ್ಲ ನಮಗೂ ತುಂಬಾ ಕ್ಲೋಸು, ಬಟ್ ಸುರೇಶ್ ಗಿನ್ನ ಕ್ಲೋಸ್ ಇದ್ದಾರೆ. I think Suresh ನಮ್ಮ ಪರವಾಗಿ, ನನ್ನ ಪರವಾಗಿ, ಸುರೇಶ್ ಪರವಾಗಿ ಡೈರೆಕ್ಟರ್ ಪ್ರಕಾಶ್ ಅವ್ರಿಗೆ ರೀಚ್ ಔಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ರೀಚ್ ಔಟ್ ಆಗಿಲ್ಲ. I think Hemanth is also part of ಏನೋ Bigg Boss. We try to reach Hemanth also. Hemanth Prakash ಅವರೇ, we try to reach you through Suresh, but ನೀವು ಯಾರೂ ಸಿಗ್ಲಿಲ್ಲ ನಮಗೆ. ಹಾಗಾಗಿ ನಮ್ಮ ಕಡೆಯಿಂದ ಏನಾದ್ರು ಸಣ್ಣ ಪುಟ್ಟ ಸಹಾಯ ಆಗುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಅಂತ we are trying to reach, but ಏನೋ ನಮ್ಮ ಪ್ರಯತ್ನ ಮಾಡಿದ್ದೀವಿ ಪ್ರಾಮಾಣಿಕ. ಬಟ್ ಅದರ್ವೈಸ್ ನಾವೆಲ್ಲ ಕೂಡ ಈ ಕಾರ್ಯಕ್ರಮ ನಡಿಲೇಬೇಕು, ನಡಿಬೇಕು, ಎಂಜಾಯ್ಮೆಂಟ್ ಮಾಡಬೇಕು ಅನ್ನೋ ವ್ಯಕ್ತಿಗಳು ಬಿಟ್ಟರೆ, ಆಮೇಲೆ ದಯಮಾಡಿ ಸುಮ್ಮನೆ ಡಿ ಕೆ ಶಿವಕುಮಾರ್ ಅವ್ರನ್ನ ನಾನು ಎಲ್ಲ ವಿಚಾರದಲ್ಲೂ ನಾನು ಅದೇ ಹೇಳ್ತಾರಲ್ಲ, ಕುಣಿಲಾರ್ದವರು ನೆಲ ಡೊಂಕು ಅಂದಂಗೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಕಾನೂನಿನ ಅಡಿನಲ್ಲಿ ರೂಪರೇಷೆಗಳನ್ನು ಕೊಡಬೇಕಾದಂಥ I think the sponsors ತಪ್ಪಿಗೆ ಬಿಗ್ ಬಾಸ್ ಕಾರ್ಯಕ್ರಮ ನಿಂತು ಹೋಗಿದೆ. ಅದನ್ನ ಡಿ.ಕೆ. ಶಿವಕುಮಾರ್ ಅವ್ರು ಮಾಡಿದ್ರು ಅಂತಂದ್ರೆ as a deputy CM rule follow ಮಾಡಿ ಅಂತಲೇ ಡಿ.ಕೆ. ಶಿವಕುಮಾರ್ ಹೇಳ್ಬೇಕಾಗತ್ತೆ. ರೂಲ್ಸ್ ಫಾಲೋ ಮಾಡಬೇಡಿ ಸಂವಿಧಾನ ಕೇಳಿ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ I don't think so ಇದರಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಪಾತ್ರ ಅಂತ ನನಗೇನು ಅನಿಸ್ಲಿಲ್ಲ, ನನಗೇನು ಆ ಥರ ಅನ್ನಿಸ್ಲಿಲ್ಲ. ನಮ್ಮ ಹತ್ರ ಸಹಾಯ ತಗೊಳ್ಳೋ ಲೆವೆಲಲ್ಲಿ ಬಿಗ್ ಬಾಸ್ ಅವ್ರು ಇಲ್ಲ ಅನ್ನೋದು ಗೊತ್ತು, ನನಗೆ ಗೊತ್ತಿದೆ. ಬಟ್ ನಮ್ಗೇನಂತಂದ್ರೆ ನೀವು ಮಾಡೋ ಎಡವಟ್ಟಿಗೆ, ನೀವು ಮಾಡೋ ಈಗೋಗೆ ಜನರುಗಳು ಪಾಪ ಆ ಕಾರ್ಯಕ್ರಮವನ್ನು ನೋಡಿ ಬೇಜಾರಾಗತ್ತಲ್ಲ, ಅದ್ರ ಬಗ್ಗೆ ನನಗೆ ಬೇಜಾರಿದೆ ಅಷ್ಟೇ. ಎಷ್ಟೋ ಜನ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಮಸಿ ಬೆಳೆದಂತ ಸ್ಪಾನ್ಸರ್ಸ್ ಅಂತ ಹೇಳ್ಬೋದು ಅಲ್ರಿ. ನಿಮಗೆ ಆ ಪರ್ಮಿಷನ್ ತಗೊಂಡು ಮಾಡ್ಬೇಕನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ಆ ಸುದೀಪ್ ಅವ್ರ ಕೆಟ್ಟ ಹೆಸರು, ಆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಕೆಟ್ಟ ಹೆಸರು, ಆ ಬಿಗ್ ಬಾಸ್ ಬ್ರ್ಯಾಂಡ್ಗೆ ಕೆಟ್ಟ, ನೀವು ಮಸಿ ಬೆಳೆದಾಕಿದಾರೆ ನೀವು ಮಾಡೋ ಎಡವಟ್ಟಿಂದ. ಆ ಸೀಸ್ ಮಾಡಿರೋದನ್ನ ಕಂಟೆಸ್ಟ್ನೆಲ್ಲ ಆಚೆ ಕಳಿಸಿ, ಆ ಸೀಸ್ ಮಾಡಿ ಆ ಮಾಧ್ಯಮಗಳ ಮುಂದೆ ನೀವು ಆಚೆ ಹೋಗ್ತೀರಾ ಅಂತಂದ್ರೆ ಆ ಬಿಗ್ ಬಾಸ್ ಬ್ರ್ಯಾಂಡನ್ನು ಎಲ್ಲಿ ತಗೊಂಬಂದು ಬಿಸಾಕಿದ್ದೀರಾ ನೀವು? ಅದು ವರ್ಷ ಅದೇ ಹೇಳ್ತಾರ, ಕಟ್ಟಕ್ಕೆ ವರ್ಷ ಅಂತೆ, ಕೆಡುವಕ್ಕೆ ನಿಮಿಷ ಅಂತೆ. 11 ವರ್ಷದಿಂದ ಸತತವಾಗಿ ನಡ್ಕೊಂಬಂದಂಥ ಕಾರ್ಯಕ್ರಮವನ್ನ ಯಾರೋ I think common sense ಇಲ್ದಂಥ ಒಂದಷ್ಟು ನಿರೂಪಕರ ಮಾಡಿರುವಂಥ ಹಲ್ಕ ಕೆಲಸದಿಂದ ಆ ಬಿಗ್ ಬಾಸ್ ಕಾರ್ಯಕ್ರಮ ಬೀದಿಗೆ ಬಂತು. ಅದೇ ಹೇಳಿದ್ರಲ್ಲ, ಸ್ವರ್ಗದ ಲೆವೆಲಲ್ಲಿ ಇಟ್ಟಂತ ಕಾರ್ಯಕ್ರಮವನ್ನ ಬೀದಿಗೆ ತಂದು ಬಿಟ್ಟಿದ್ದಕ್ಕೆ ನಾನು ಡಿ.ಕೆ. ಶಿವಕುಮಾರ್ ಅವರನ್ನ, ಸರ್ಕಾರನ ನಾನು ಹೊಣೆ ಮಾಡಕ್ ಹೋಗೋದಿಲ್ಲ. I don't think so even they should take this blame. ಅಲ್ರಿ, ನಿರೂಪಕರು ಮಾಡಿರೋ ಬ್ಲೇಮ್ಗೆ ಡಿ.ಕೆ. ಶಿವಕುಮಾರ್ ಏನ್ ಮಾಡ್ತಾರೆ, ಸರ್ಕಾರ ಏನ್ ಮಾಡುತ್ತೆ, ಸಿದ್ದರಾಮಯ್ಯ ಏನ್ ಮಾಡೋಕ್ಕಾಗತ್ತೆ, ಡಿಪಾರ್ಟ್ಮೆಂಟ್ ಏನ್ ಮಾಡೋಕ್ಕಾಗತ್ತೆ, ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅವ್ರ ರೂಲ್ಸ್ನ ಫಾಲೋ ಮಾಡಬೇಕು, ಮಾಡಿದ್ದಾರೆ. ಅದು ಅವನು ಇನೋವೇಟಿವ್ ಸಿಟಿ ಅವನು ಈ ಪರ್ಮಿಷನ್ಸ್ ಎಲ್ಲ ತಗೊಂಡು ಕಾರ್ಯಕ್ರಮವನ್ನು ಕೊಡಬೇಕಾಗಿತ್ತು. ಇನ್ನು ಏನೂ ಪರ್ಮಿಷನ್ ತಗೊಂಡಿರ, ಬಾಕಿ ಉಳಿಸ್ಕೊಂಡು 40 ಕೋಟಿ ಬಾಕಿ ಬರೀ ಉಳಿಸ್ಕೊಂಡು ಅಂತೆ. ಅಲ್ರಿ, ಈ ತೀಟೆಗೋಸ್ಕರ ಈ ಕಾರ್ಯಕ್ರಮವನ್ನ ಡ್ಯಾಮೇಜ್ ಮಾಡಿದ ಎಷ್ಟು ನಿಜವಾಗ್ಲೂ ಹೇಳ್ತೀನಿ, ಬಿಗ್ ಬಾಸ್ ಇವತ್ತು ಅಷ್ಟೇ ನಮ್ಮ ಆತ್ಮದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಪ್ರೀತಿ ಮಾಡುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಬೀಗ ಜಡ್ದಿರೋದು, ಜಪ್ತಿ ಮಾಡಿರೋದು ತುಂಬ ನೋವಾಗಿದೆ. ನಮ್ಗೆ ಗೊತ್ತಿಲ್ಲ ಇದನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ. ನಿನ್ನೆ ಕೂಡ ಡೆಲ್ಲಿ ನ್ಯಾಯಾಧೀಶರ ಮೇಲೆ ನಡೆದಂಥ ಘಟನೆಗೂ ಸಹ ನಾವು ನನ್ನ ಪ್ರತಿಕ್ರಿಯೆ ಇದೇ ಇತ್ತು. ಎನಿಯೋ I spoken what I felt, rest it is up to you. ನಾವಂತೂ ಪ್ರಾಮಾಣಿಕವಾಗಿ ಪ್ರೇಯರ್ಸ್ ಮಾಡ್ತಾ ಇದ್ದೀವಿ. ನಮ್ಮ ಕೈಲಿ ಏನು ಮಾಡೋಕ್ಕಾಗಿ ನಾವು ಟ್ರೈ ಮಾಡಿದ್ವಿ. ಗೋಲ್ಡ್ ಸುರೇಶ್ ಅವರು ಏನೋ ಸಾಕಷ್ಟು ಬಾರಿ ಬಿಗ್ ಬಾಸ್ ಟೀಮ್ಗೆ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದಂತೆ ಆಗಿಲ್ಲ. Even we try to help them. ನಮ್ಮ ಹೆಲ್ಪ್ ತಗೊಳೋ ಲೆವೆಲ್ ಇಲ್ಲಿ ಇಲ್ಲ ಅವರು. ಏನೋ ನಿಮ್ಗೆ ಒಳ್ಳೇದಾಗಲಿ ಅಂತ ಇಷ್ಟೇ ನಾವು ಕೇಳಬಲ್ಲೆ. ಬಟ್ ಎಲ್ಲರಿಗೂ ಬೇಜಾರಾಗಿದೆ. ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಕಪ್ಪು ಮಸಿ ಬಳಿದ್ಬಿಟ್ರಿ ನೀವೆಲ್ಲ ಸೇರ್ಕೊಂಡು. ಆಕಾಶದ ಎತ್ತರಕ್ಕೆ ಇದ್ದಂಥ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೆಲಕ್ಕೆ ತಗೊಂಬಂದು ಬಿಸಾಕಿ ಕಪ್ಪು ಮಸಿ ಬಳಿದಿದ್ದು ಈ ನೀವು ನಿರೂಪಕರ ಟೀಮು. ನಿಜವಾಗ್ಲೂ ನೀವು ಎಂಥ ಎಡವಟ್ಟು ಜನ ಅಂತಂದ್ರೆ ನಾವು ಏನು ಹೇಳೋಕ್ಕೂ ಸಾಧ್ಯ ಇಲ್ಲ.
ದಿಸ್ ಈ live it's a gratitude for ಏನೋ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದ ಮೇಲೆ ನನಗೆ ಒಂದು ಗ್ರ್ಯಾಟಿಟ್ಯೂಡ್ ಇದೆ, ಒಂದು ಪ್ರೀತಿ ಇದೆ, ಲವ್ ಇದೆ, ಗೌರವ ಇದೆ. ಹಾಗಾಗಿ ನಾನು ಅದು ಇದು ನನಗೂ ನೋವಾಗಿದೆ. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬೀಗ ಜಡಿದು ನನಗೂ ಕೂಡ ನೋವಾಗಿದೆ. ಹಂಗಂತ ನಾನು ಸರ್ಕಾರದ ಅಥವಾ ಡಿಪಾರ್ಟ್ಮೆಂಟಿನ ಕಾರ್ಯವೈಖರಿಯನ್ನು ನಾನು ತಪ್ಪು ಅಂತ ಹೇಳಕ್ ಹೋಗಲ್ಲ. ದೇಶದ ಸಂವಿಧಾನದ ಕೆಳಗಡೆ ಎಲ್ಲರೂ ಕೂಡ ಕಾರ್ಯ ಫಾಲೋ ಮಾಡಬೇಕು. ಡಿಪಾರ್ಟ್ಮೆಂಟ್ ಮಾಡಿದೆ ಅಂತಂದ್ರೆ ಡಿಪಾರ್ಟ್ಮೆಂಟ್ ನಿಮ್ಮ ತಪ್ಪುಗಳನ್ನ ಹಿಡಿದ್ರಂದ್ರೆ ನಿಮ್ಮ ತಪ್ಪುಗಳನ್ನ ಸರಿಪಡಿಸ್ಕೊಳ್ಬೇಕು ಅಂತ ಒಂದೇ ಹೊರತು ಡಿ ಕೆ ಶಿವಕುಮಾರ್ ಅವ್ರ ತಪ್ಪು, ಸಿದ್ದರಾಮಯ್ಯನ ತಪ್ಪು, ಡಿಪಾರ್ಟ್ಮೆಂಟ್ ತಪ್ಪು ಅನ್ನೋದು I think it's too low, no premature even to talk about this. ಇದು ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ನಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ಜೀವನ ಕೊಟ್ಟಿರುವಂಥ ಕಾರ್ಯಕ್ರಮ, ನಮ್ಮಂಥವ್ರು ಎಷ್ಟೋ ಜನಕ್ಕೆ ಪ್ರೇಕ್ಷಕರನ್ನ ಮತ್ತು ಅಭಿಮಾನಿ ದೇವರುಗಳನ್ನ ಕ್ರಿಯೇಟ್ ಮಾಡ್ಕೊಂಡ ಕಾರ್ಯಕ್ರಮ. ಅದಕ್ಕೆ ಬೀಗ ಜಡಿದಿರೋದು ನಮಗೆ ಮನಸ್ಸಿಗೆ ನೋವಾಗಿದೆ. ಅಟ್ the same time producers, ನಿರ್ಮಾಪಕರು ಮಾಡ್ಕೊಂಡ್ರೋ ಎಡವಟ್ಟಿಗೆ ಇವತ್ತು ಜನನೂ ಬೇಜಾರು ಮಾಡ್ಕೊಳ್ಬೇಕಾಗಿದೆ. ಸುಮ್ಮನೆ ಯಾರೋ ಯಾರೋ ಮೇಲೆ ಬ್ಲೇಮ್ ಮಾಡೋದು, ಡಿ ಕೆ ಶಿವಕುಮಾರು ನಟ್ಟು ಬೋಲ್ಟು, ಇದು ಕಮಾನ್ ಮ್ಯಾನ್, ಕೋ ಇನ್ಸಿಡೆನ್ಸ್ಗೆ ನಟ್ಟು ಬೋಲ್ಟ್ ತಗೊಂಬಂದ್ರೆ ಹೆಂಗೆ ಅಂತ ನನ್ನ ಅನಿಸಿಕೆ. Rest it is up to you. Thanks a lot, love you all. ಕಣ ಕಣದಲ್ಲೂ ಕನ್ನಡ. Thank you. ನಾನು ನಿಮ್ಮ ವಕೀಲ್ ಸಾಬ್.